ಓಂ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ವೈಜನಾಥ್ ಜಮಾದಾರ್. ಭಾರತದಲ್ಲಿ ಕೋಲಿ ಸಮಾಜ ಯಾವ್ಯಾವ ಸ್ಟೇಟ್ನಲ್ಲಿ ಯಾವ್ಯಾವ ಕೆಟಗರಿದಲ್ಲಿ ಎಂಬುದು ಕೆಲವೊಂದು ಡೀಟೇಲ್ಸ್ ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಈ ಕೋಲಿ ಸಮಾಜದವರಾಗಿದ್ದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮಗೆ ಗೊತ್ತಾದಂಥ ವಿಷಯ ಇನ್ನೊಬ್ಬರಿಗೂ ಗೊತ್ತಾಗಲಿ ಅಂತ ನನ್ನ ಉದ್ದೇಶ. ನನಗೆ ಗೊತ್ತಿದ್ದದ್ದು ನಾವು ನಿಮಗೆ ಹೇಳ್ತಾ ಇದ್ದೀನಿ. ಈಗ ನೋಡಿ, ಜಮ್ಮು ಕಾಶ್ಮೀರದಲ್ಲಿ ಕೋಲಿ ಸಮಾಜ ST ಮತ್ತು OBC ಎರಡು ಕೆಟಗರಿದಲ್ಲಿದೆ. ನೆಕ್ಸ್ಟ್ ಏನದ ಅಂದ್ರೆ, ಈಗ ಮುಂದೇನದ, ಉತ್ತರಾಖಂಡ. ಉತ್ತರಾಖಂಡದಲ್ಲಿ ಕೋಲಿ ಸಮಾಜ ಜನರಲ್ನಲ್ಲಿದೆ. ಇಲ್ಲಿ ಒಂದೇ ಸ್ಟೇಟ್ ಏನಪ್ಪ ಇಂಡಿಯಾದಾಗ ಜನರಲ್ದಾಗ ಕೋಲಿ ಸಮಾಜ ಇದ್ದಿದ್ದು ಅಂದ್ರೆ ಉತ್ತರಾಖಂಡ. ಮತ್ತು ನೆಕ್ಸ್ಟ್ ಹಿಮಾಚಲ್ ಪ್ರದೇಶ. ಹಿಮಾಚಲ್ ಪ್ರದೇಶದಲ್ಲಿ ಕೋಲಿ ಸಮಾಜ SCದಲ್ಲಿದೆ. ಒಂದೇ ಒಂದೇ ಕೆಟಗರಿದಾಗ. ಯಾವ್ದನ್ನು ಎಲ್ಲಿ ಹಿಮಾಚಲ್ ಪ್ರದೇಶದಾಗ SCದಾಗ ಅದ. ನೆಕ್ಸ್ಟ್ ಏನದಪ್ಪ ಅಂದ್ರೆ ಬಿಹಾರ. ಬಿಹಾರದಲ್ಲಿ ಕೋಲಿ ಸಮಾಜ SC ಮತ್ತು OBC ಇಲ್ಲಿ ಎರಡು ಕ್ಯಾಟಗರಿದಾಗ ಬರ್ತದೆ ಬಿಹಾರದಾಗ. ಉತ್ತರ ಪ್ರದೇಶ. ಉತ್ತರ ಪ್ರದೇಶದಾಗ SC ಮತ್ತು OBC ಇಲ್ಲಿ ಭೀ ಎರಡು ಕ್ಯಾಟಗರಿದಾಗ ಅದ. ಉತ್ತರ ಪ್ರದೇಶದಾಗೂ ಎರಡರದಾಗ ಅದ. ಮಧ್ಯಪ್ರದೇಶ. ಮಧ್ಯಪ್ರದೇಶದಾಗ SC ಮತ್ತು ST ಇಲ್ಲೂ ಎರಡು ಕ್ಯಾಟಗರಿದಾಗ ಅದ. SC STದಾಗ ಅದ ಇಲ್ಲಿ ಮಧ್ಯಪ್ರದೇಶದಾಗ. ಮುಂದೇನದ ಅಂದ್ರೆ ಗುಜರಾತ್. ಗುಜರಾತದಲ್ಲಿ ಕೋಲಿ ಸಮಾಜ OBCದಾಗ ಅದ. ಇಲ್ಲೂ ಒಂದೇ ಕ್ಯಾಟಗರಿದಾಗ ಬರ್ತದೆ ಗುಜರಾತ್ದಾಗ. ಈಗ ಮುಂದೇನದ ಅಂದ್ರೆ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಕೋಲಿ ಸಮಾಜ ST ಮತ್ತು OBC ಇಲ್ಲಿ ಎರಡು ಕ್ಯಾಟಗರಿದಾಗ ಬರ್ತದೆ. ಈಗ ಮುಂದೇನದ ಅಂದ್ರೆ ಕೇರಳ. ಕೇರಳದಾಗ ಕೋಲಿ ಸಮಾಜ OBCದಾಗ ಬರ್ತದೆ. ಇಲ್ಲೂ ಒಂದೇ ಕ್ಯಾಟಗರಿದಾಗ. ಎಲ್ಲೆಲ್ಲಿ ಒಂದು ಕ್ಯಾಟಗರಿ ಇರ್ತದೆ ಅಲ್ಲಿ ಜನ ಒಂದೊಂದು ಒಕ್ಕಟ್ಟಿರ್ತದೆ. ಇದು ಸರಿಯಾಗಿ ತಿಳ್ಕೊರಿ. ತಮಿಳ್ನಾಡು. ತಮಿಳ್ನಾಡದಲ್ಲಿ ಕೋಲಿ ಸಮಾಜ OBCದಾಗ ಬರ್ತದೆ. ಇಲ್ಲೂ ಒಂದೇ ಕ್ಯಾಟಗರಿದಾಗ ಅದ. ಮುಂದೇನದ ಅಂದ್ರೆ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಕೋಲಿ ಸಮಾಜ ಇಲ್ಲಿ OBCದಾಗ ಬರ್ತದೆ. ಇಲ್ಲೂ ಒಂದು ಕ್ಯಾಟಗರಿದಾಗ ಅದ. ಇಲ್ಲಿ ಮುಂದೆ ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಸ್ಟೇಟ್ ಅದು ಯಾವುದಪ್ಪ ಅಂದ್ರೆ ನಮ್ಮ ಕರ್ನಾಟಕ. ಕರ್ನಾಟಕದಾಗ ನೋಡ್ರಿ, SC, ST, OBC ಇಲ್ಲಿ ಮೂರು ಕ್ಯಾಟಗರಿದಾಗ ಬರ್ತದೆ. ಎಲ್ಲರಿಗಿಂತ ಹೆಚ್ಚಿಗೆ ಮೂರದು ಮೂಲಿ ಗುಂಪಾಗ್ಯದ ಯಾವ್ದಾರ ಸ್ಟೇಟ್ ಅದ ಅಂದ್ರೆ ಅದು ಕರ್ನಾಟಕದ. ಇಂಡಿಯಾದಾಗ ಭಾಳಷ್ಟು ಸ್ಟೇಟ್ನಾಗ ನೋಡ್ರಿ ಒಂದು ಕ್ಯಾಟಗರಿ ಇದ್ದಿಲ್ಲ ಅಂದ್ರೆ ಎರಡು ಕ್ಯಾಟಗರಿದಾಗ ಅದ. ಅತಿ ಹೆಚ್ಚು ಮೂರು ಕ್ಯಾಟಗರಿದಾಗ ಇದ್ದಿದ್ದು ಎಲ್ಲಿ? ಕರ್ನಾಟಕದಾಗ. ಅಂದ್ರೆ ಇಲ್ಲಿ ನೋಡ್ರಿ, ಕೋಲಿ ಸಮಾಜ ಆಲ್ ಓವರ್ ಇಂಡಿಯಾದಲ್ಲಿ SC, ST, OBC, general ಅಂದ್ರೆ ನಾವು ನಾಲ್ಕರಲ್ಲಿ ಬರ್ತೀವಿ ಅಂತ ಕೋಲಿ ಸಮಾಜದವರು. ಈಗ ಮುಂದಿನ ಒಂದು ವಿಷಯ ಏನು ಹೇಳ್ತೀನಪ್ಪ ಅಂದ್ರೆ, ಕೋಲಿ ಸಮಾಜ ಅಂತ ನಾವು ಯಾಕೆ ಹೇಳ್ಕೊತೀವಿ, ಕೋಲಿ ಸಮಾಜ ಅಂತ ನಾವು ಯಾಕೆ ಹೇಳ್ಕೋಬೇಕು, ಅದರ ಬರೆದಲ್ಲಿ ಒಂದಪ್ಪ ಅಂದ್ರೆ ಒಂದು ವಿಡಿಯೋ ಮಾಡ್ತೀನಿ. ನಾವು ಕೋಲಿ ಸಮಾಜದ ಯಾಕಂತಾರ, ಇದು ನಮ್ಮದು ಮೂಲ ಹೆಸರು ಎಲ್ಲಿಂದ ಬಂತು, ಯಾಕೆ ನಾವು ಕೋಲಿ ಸಮಾಜ ಅಂತ ಹೇಳ್ಕೋಬೇಕು, ಆಲ್ ಇಂಡಿಯಾದಾಗ ಇಲ್ಲಿ ಇದ್ದಂಥ ಜನರು ಎಲ್ಲ ಯಾವ್ಯಾವ ಉಪ ಪಂಗಡದಲ್ಲಿದ್ದರೂ ಕೋಲಿ ಸಮಾಜ ಅಂತ ಯಾಕೆ ಹೇಳ್ಕೊತಾರ, ಇದರ ಬಾರೆದಾಗ ಏನದಪ್ಪ ಅಂದ್ರೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಏನದಪ್ಪ ಅಂದ್ರೆ ನಾ ಹಾಕ್ತೀನಿ. ಅದರ ಬಾರೆದಾಗ ಕೆಲವೊಂದು ನಾನು ಗೊತ್ತಿದ್ದಷ್ಟು ಡೀಟೇಲ್ಸ್ ನಾನು ಕೊಡ್ತೀನಿ. ಓಕೆ ಸ್ನೇಹಿತರೆ, ನಮಸ್ಕಾರ.